ಎಲ್ರಿಗೂ ನಮಸ್ಕಾರ. ನಾವೆಲ್ಲ ಇವತ್ತು ಬೇಕ್ರಿಗಳಲ್ಲಿ ಸಿಹಿ ತಿಂಡಿಗಳು ತಿಂತೀವಿ. ಅದನ್ನು ಹೆಂಗೆ ಸ್ವಾದಿಷ್ಟವಾಗಿ ಮಾಡೋದು ಅನ್ನೋದ್ರ ಬಗ್ಗೆ ಡಿಂಕಾ ಗ್ರಾಮದ ಶ್ರೀಯುತ ಕುಮಾರ್ ಅವರು, ಯಾಕಂದರೆ ಅವ್ರದ್ದು ಒಂದು ಭಾಳ ಒಂದು ಎಷ್ಟು ವರ್ಷದ ಅನುಭವ ನೀವು ಅಡುಗೆಲಿ?
ನಾವು ಆಲೇ 18 ವರ್ಷದಿಂದ ಮಾಡ್ತೀವಿ.
18 ವರ್ಷದಿಂದ ಮಾಡ್ತಾ ಇದ್ದೀರಿ.
ಹ್ಞೂ ಹ್ಞೂ.
ಎಲ್ಲ ಕಾರ್ಯಕ್ರಮಗಳಿಗೂ ಮಾಡ್ತೀರಿ?
ಎಲ್ಲ ಕಾರ್ಯಕ್ರಮಕ್ಕೂ ಮಾಡ್ತಾಯಿದ್ದೀವಿ.
ಓಕೆ, ಈಗ ಒಂದು ಸ್ವಲ್ಪ ಸಿಹಿ ಬೊಂದಿ ಇಲ್ಲೇ ಮಾಡ್ತಾ ಇದ್ದೀರಿ ಫ್ರೆಶ್ ಆಗಿ. ಒಂಚೂರು ಹೇಳ್ಬೋದಾ ಏನು ಯಾವ ಥರ ವಿಧಾನ ಅಂತ?
ಹೆಚ್ಚುಗಡೆ ಕಡಲೆ ಹಿಟ್ಟು ಒಂದು ಇಟ್ಕೋಬೇಕು.
ಹಾಂ, ಅಂದರೆ ಒಳ್ಳೆ ಕಡಲೆ ಕ್ವಾಲಿಟಿ ಕಡಲೆ ತರಬೇಕು.
ಒಂದು ಒಳ್ಳೆ ಕ್ವಾಲಿಟಿ ಕಡಲೆ ಹಿಟ್ಟು ಹಾಕೊಂಡು ನಾವು ಕಲ್ಸ್ಕೊಂಡು ಗಂಟಿಲ್ದಂಗೆ ಮಾಡ್ಕೋಬೇಕು.
ಹಾಂ. ಓಕೆ. ಹಾಂ.
ಮಾಡ್ಕೊಂಡು ಎಣ್ಣೆಲಿ ಕರ್ಕೊಂಡು ಪಾಕಕ್ಕೆ ಹಾಕೊಂಡು ಇದು ಮಾಡಬೇಕು.
ಓಕೆ. ಈಗ ಅದ್ರಲ್ಲಿ ಕಲ್ಸ್ಕೊಳ್ಳೋದು ಅವೆಲ್ಲ ಇದೆಯಲ್ವಾ?
ಹಾಂ, ಇದೇ ಕಲ್ಸ್ಕೊಳ್ಳೋದು.
ಹಾಂ, ಅಂದರೆ ಅನುಭವ ಬೇಕು ಅದನ್ನ.
ಅನುಭವ ಬೇಕು ಕಲ್ಸ್ಬೇಕಾರೆ.
ಗಂಟಾಗ್ಬಿಡುತ್ತೆ ಅದು, ಅದಕ್ಕೋಸ್ಕರ.
ಗಂಟಾಗ್ಬಿಟ್ರೆ ಒಂಥರ ಇದಾಯ್ತದೆ.
ಸರಿ ಸರಿ.
ತೆಳ್ಳಗಾಗ್ಬಿಟ್ರು ಆಯ್ತಿಲ್ಲ, ಇದೇ ಗಟ್ಟಿಗಾಗ್ಬಿಟ್ರು ಆಯ್ತಿಲ್ಲ.
ಓಕೆ. ಹಾಂ, ಈಗ ಅದು ಕಲ್ಸ್ಕೊಂಡ್ಮೇಲೆ ಈ ಥರ ಬರುತ್ತಾ ಇಲ್ಲಿ? ಈಗ ಹಿಟ್ಟು ಈ ಥರ ಪಾಕದಲ್ಲಿ ಮಾಡ್ಕೋಬೇಕು.
ಹಾಂ, ಪಾಕದಲ್ಲಿ ಆ ಥರ ಹಿಟ್ಟು ಮಾಡ್ಕೋಬೇಕು.
ಹಾಂ, ಈಗ ಪಾಕದಲ್ಲಿ ಮಾಡ್ಕೋಬೇಕು. ಅದಾದಮೇಲೆ ಇಲ್ಲಿ ಜಾಲರಿಲಿ ಹಾಕೊಂಡು ಸೋರ್ಸ್ಕೋಬೇಕು.
ಹಾಂ, ತೋರಿಸ್ಕೋಬೇಕು.
ಸೋರ್ಸ್ಕೊಂಡು ಒಂದು ಹದದಲ್ಲಿ ಬೆಂದಾದ್ಮೇಲೆ ನೀವು ಇಲ್ಲಿಗೆ ಕುಕ್ಕೆಗೆ ಹಾಕೊಳ್ತೀರಿ.
ಹಾಂ, ಕುಕ್ಕಿಗೆ ಹಾಕತ್ತೀವಿ.
ಅಂದರೆ ಅಲ್ಲಿ ಏನು ಎಣ್ಣೆ ಅಂಶ ಹೆಚ್ಚಾಗಿರುತ್ತೋ ಅದೆಲ್ಲ ಸೋರ್ಲಿ ಅಂತ.
ಹಾಂ, ತೋರ್ಲಿ ಅಂತವ.
ಹಾಂ, ಹಂಗೆ ಅಲ್ಲಿಂದ ಬೆಂದದ್ದನ್ನ ಕರೆಕ್ಟಾಗಿ ಒಂದು ಹದ ಬಂದಮೇಲೆ ಇಲ್ಲಿ ನೀವು ಸಕ್ಕರೆ ಪಾಕಕ್ಕೆ ಹಾಕ್ತಾ ಇದ್ದೀರಿ.
ಆಮ್ಯಾಕೆ ಪಾಕಕ್ಕೆ ಹಾಕತ್ತೀವಿ. ಹಾಂ,
ಸಕ್ಕರೆ ಪಾಕಕ್ಕೆ ಹಾಕಿ ತಿರ್ಗಾ ನೀವೇನು ಮಾಡ್ತಾ ಇದ್ದೀರಿ?
ಜಾತ್ರೆಗೆ ಹಾಕತ್ತೀವಿ.
ಜಾಲರಿಗೆ ಹಾಕೊಳ್ತೀರಿ.
ಹ್ಞೂ, ಒಣಕ್ಕೆ ಹಾಕತ್ತೀವಿ.
ಅದಾದ್ಮೇಲೆ ತಿರ್ಗಾ ಒಣಗಕ್ಕೆ ಹಾಕ್ತೀರಿ. ವೀಕ್ಷಕರೇ, ಅವ್ರು ಹೇಳ್ತಾ ಇದ್ರು ನೋಡಿ, ಕಡಲೆ ಹಿಟ್ಟನ್ನ ಒಂದು ಹದದಲ್ಲಿ ಕಲ್ಸ್ಕೊಂಡಿದ್ದಕ್ಕೆ ಅವ್ರ ಜೊತೆಗೆ ನಿಮ್ಮ ಹೆಸರು?
ಕುಮಾರ್ ಅಂತ.
ಹಾಂ, ಕುಮಾರ್. ನೋಡಿ, ಅವರು ಕುಮಾರು, ಇವರು ಕುಮಾರು, ಇಬ್ಬರು ಕುಮಾರ್ದಿರು ನಾಳೆ ಒಂದು ಒಂದು 600-700 ಜನಕ್ಕೆ ಅಡುಗೆ ಊಟಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಒಂದು ಸಿಹಿ ಬೊಂದಿ ರೆಡಿ ಮಾಡ್ತಾ ಇದ್ದಾರೆ. ಈಗ ಒಂದು ಪಾಕಕ್ಕೆ ಬಂದಮೇಲೆ ಅದೆಲ್ಲ ಬೆಂದಾದ್ಮೇಲೆ ಕುಕ್ಕಿಗೆ ಹಾಕ್ತಾರೆ. ಕುಕ್ಕಿಗೆ ಹಾಕಿದ್ಮೇಲೆ ಸಕ್ಕರೆ ಪಾಕಕ್ಕೆ ಹಾಕ್ತಾರೆ. ಕುಕ್ಕಿಗೆ ಹಾಕೋದು ಎಣ್ಣೆ ಸೋರ್ಲಿ ಅಂತ. ಅದಾದಮೇಲೆ ಅಲ್ಲಿ ಆರಾಕ್ತಾರೆ. ಈಗ ನೀವು ಇನ್ನೇನೇನು ಯಾವ್ಯಾವ ಥರ ಏನೇನು ಸ್ವೀಟ್ ಮಾಡ್ತೀರಿ, ಏನೇನು ಅಡುಗೆ ಮಾಡ್ತೀರಿ ಅಂದಾಜು ಹೇಳ್ಬೋದಾ?
ನಾವು ಪ್ರತಿಯೊಂದು ಅಡುಗೆನೂ ಮಾಡ್ತೀವಿ. ಸ್ವೀಟ್ನವರು ಜಾಸ್ತಿ ಏನಾರು ಮೈಸೂರು ಪಾಕ ಇಂಥವೆಲ್ಲ ಮಾಡ್ಕೋಬೇಕು ಅಂದರೆ ನಾವು ಬೇಕ್ರಿಯವರು ಅವರೇ, ಅವ್ರನ್ನ ಕರೆಸ್ಕೊತೀವಿ.
ಹಾಂ. ಓಕೆ.
ಈ ಸಣ್ಣ ಪುಟ್ಟವಕ್ಕೆಲ್ಲ ನಾವೇ ಮಾಡ್ಕೋತೀವಿ.
ಓಕೆ. ಸರಿ.
ಆ ಥರದಲ್ಲಿ ಇನ್ನು ಬಾಕಿದೆಲ್ಲ ಎಲ್ಲ ಐಟಮ್ನು ನಾವೇ ಮಾಡ್ತೀವಿ.
ಈಗ ಜನಗಳು ಅವ್ರದ್ದು ಏನಾದ್ರು ಸ್ವೀಟ್ ಸ್ಪೆಷಲ್ ಹೇಳ್ಬೇಕಾದ್ರೆ ಹತ್ರ ಪರಿಣಿತ ಕರ್ಸ್ಕೊತಾರೆ.
ಅಂಥವ್ರು ಕರೆಸ್ಕೊತೀವಿ ನಾವು.
ಇನ್ನು ಮಾಮೂಲಿ ಅಡುಗೆಗಳೆಲ್ಲ ನೀವೇ ಮಾಡ್ತೀರಿ.
ಅಡುಗೆ ಯಾವ ಅಡುಗೆ ಆದರೂ ನಾವೇ ಮಾಡ್ತೀವಿ.
ಈಗ ಎಷ್ಟು ಸಾವಿರ ಜನ ಅಡುಗೆಗೆ ನೀವು ಮಾಡ್ಬೋದು ಅಂದಾಜು?
ನಾವು ಒಂದು 2,500 ಜನ 3,000 ಜನ ಗಂಟಲು ಮಾಡ್ತೀವಿ.
ನಿಮ್ಮ ಜೊತೆ ನಿಮ್ದೊಂದು ತಂಡ ಇದೆ.
ನಮ್ಮದೊಂದು ತಂಡ ಇದೆ, ಅವರೆಲ್ಲ ಮಾಡಿ.
ಓಕೆ. ಯಾರು ನಿಮ್ಮ ಅಡುಗೆ ಮಾಡ್ಬೇಕಂದ್ರೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಅವ್ರಿಗೆ ರಿಸೀವ್ ಮಾಡ್ತೀರಿ.
ಹಾಂ, ಮಾಡ್ತೀವಿ.
ನಿಮ್ದೊಂದು ಫೋನ್ ನಂಬರ್ ಹೇಳ್ಬೋದಾ? ಯಾರು ಅಡುಗೆಯವ್ರು ಬೇಕು, ಏನಾದ್ರು ವಿಶೇಷವಾಗಿ ಮಾಡ್ಕೊಡ್ಬೇಕು ಅಂದರೆ ಎಲ್ಲ ಕಾರ್ಯಕ್ರಮಗಳಿಗೂ ಮಾಡ್ಕೊಡ್ತೀರಾ?
ಹ್ಞೂ, ಎಲ್ಲ ಕಾರ್ಯಕ್ರಮಕ್ಕೂ ಅಂದರೆ ನಮ್ಮ ಸೀಸಪ್ಪೆ.
ಈಗ ಹಾಂ, ಸಿಹಿ ಸಪ್ಪೆ ಅದೇ ನಾನು ಹೇಳ್ತಾ ಇರೋದು, ವೆಜ್ ಊಟ ಮಾತ್ರ.
ಹಾಂ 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 ಹಾಂ.
ವೀಕ್ಷಕರೇ, ನಿಮ್ಗೇನಾರ ಒಂದು ಸಿಹಿ ಊಟ ಏನಾರು ಬೇಕು ಅನ್ನೋಂಗಿದ್ರೆ ಶ್ರೀಯುತ ಕುಮಾರ್ ಅವ್ರನ್ನ ಭೇಟಿ ಮಾಡ್ಬೋದು. ಅವ್ರು ಆಗಲೇ ಹೇಳ್ತಾ ಇದ್ರು, ಒಂದು 2,500ದಿಂದ 3,000 ಜನ, ಅಷ್ಟು ಜನಗಳ್ಗಂಟ್ಲು ಅವ್ರು ಅಡುಗೆ ಮಾಡ್ತಾರೆ. ಅವ್ರದ್ದೊಂದು ತಂಡನೇ ಇದೆ. ಈಗ ನೋಡಿ ಅಲ್ಲೇ ಮಾಡ್ತಾ ಇದ್ದಾರೆ ಸಿಹಿ ಬಂದಿನ. ಸುಮ್ಮನೆ ನಿಮ್ಗೊಂದು ಅವ್ರ ಪರಿಚಯ ಆಗಲಿ ಅಂತ ಇಲ್ಲಿ ಯೂಟ್ಯೂಬಲ್ಲಿ ಮಾಡ್ತಾ ಇದ್ದೀನಿ. ಹಾಗೆ ಅವ್ರ ಫೋನ್ ನಂಬರ್ ಅವ್ರ ಮುಖಾಂತರನೇ ಹೇಳಿಸ್ತಾ ಇದ್ದೀನಿ. ಅವ್ರು ಹೇಳೋ ಫೋನ್ ನಂಬರ್ ಹೇಳಿ, ನಂಬರ್ ಫೋನ್
ಫೋನ್ ನಂಬರ್ ಹೇಳಪ್ಪ. ನಂಬರ್ ಹೇಳಪ್ಪ, ಫೋನಪ್ಪ ನನಗೆ.
ನಂಬರ್ ಹೇಳಿ ಕುಮಾರ್ ಅವರು, ನೀವೇನ ಹಾಗೆ ನಿಧಾನಕ್ಕೆ ಹೇಳಿ.
ನನ್ನ ನಂಬರ್ ಹೇಳ ನಂದ.
ಹಾಂ, ನಿಧಾನಕ್ಕೆ ಹೇಳಿ. ಹಾಂ.
ಹೇಳಿ ಹೇಳಿ ಕಂಬರ.
ನಂಬರ್ ನನಗೆ ನಂಬರ್ ಹೇಳಿ ನಿಮ್ಮದು.
ಹಾಂ, ನಂಬರ್ ತೆಗೀರಿ ಮೊಬೈಲಲ್ಲೇ, ಏನಿಲ್ಲ, ನಿಧಾನಕ್ಕೆ ತೆಗೆದ್ಬಿಟ್ಟು ಹೇಳಿ. ಹಾಂ, ನಿಧಾನಕ್ಕೆ ಹೇಳಿ. ಅವರು ಯಾವುದೂ ಜ್ಞಾಪಕಕ್ಕಿಲ್ಲ ಅದು ಅಲ್ಲೇ ನಿಮಿಷ, ಒಂದೇ ನಿಮಿಷ. ನಮ್ಮ ಡಿಂಕ್ತಲ್ಲಿ ರಾಗಿ ಮುದ್ದೆಗೆ ಫೇಮಸ್ ಇವರು. ನಾನು ನೋಡ್ದಂಗೆ ದೊಡ್ಡ ದೊಡ್ಡ ಪರಗಳು ಈ ಥರ ಪ್ರತಿಯೊಂದರಲ್ಲೂ ಇವರೇ ಮಾಡ್ತಾರೆ. ಮದುವೆ ಮನೆಗಳು, ಒಂದು ಸಾವನ್ ಮನೆ ಇರ್ಬೋದು, ಎಲ್ಲೇ ಇರ್ಬೋದು, ಎಲ್ಲದರಲ್ಲೂ ಇವರು ಅಡುಗೆ ಮಾಡಿಕೊಡ್ತಾರೆ. ಒಳ್ಳೆ ರುಚಿಕರವಾಗಿದೆ ಇವ್ರು ಮಾಡೋ ಅಡುಗೆ, ಎಲ್ಲರೂ ಇಷ್ಟಪಡ್ತಾರೆ. ನೀವು ಯಾರ್ಯಾರ ನೋಡಿ ಇಲ್ಲಿ ಬೂದುಗುಂಬಳಕಾಯಿನೂ ತರ್ಸ್ಕೊಂಡವ್ರೆ, ಅದು ನಾಟಿ ತಳಿನೇ ಬೇಕು ಅಂದ್ಬಿಟ್ಟು ಅದನ್ನೇ ತರ್ಸ್ಕೊಂಡವ್ರೆ. ಒಳ್ಳೆ ಪಲ್ಯ ಮಾಡ್ತಾರೆ. ಈಗ ಬೇಕಾದ ಸಾಮಾನುಗಳು ಎಲ್ಲನೂ ರೆಡಿ ಮಾಡ್ಕೊಂಡವ್ರೆ.
ನೋಡಿ, ಇದ್ರಲ್ಲಿ ನಂಬರ್ ತೆಗೀರಿ.
ಹಾಂ, ಹಾಂ, ಏನು ಹೆಸರು ನಿಮ್ಮದು?
ನಂಬರ್ ತೆಗಿಬಿಟ್ಟು. ಕುಮಾರ ಅಂತ.
ಇದು ಕುಮಾರ್ ಅಂತಲೇ ಇದೆಯಾ?
ಇಲ್ಲ, ನಂಬರ್ ಎಡಗಿಲ್ಲ, ಆದರೆ ತೆಗೀರಿ ನಂಬರ್ ಅದ. 8 ಇಲ್ಲಿ ಹೇಳ್ತಾರೆ ಹೇಳ್ತಾರೆ ಕೇಳ್ರಿ.
ಇದೇನಾ ಕುಮಾರ್ ಎಸ್ ಅಂತನಾ? ನಂಬರ್
ನಂಬರ್ ಹೇಳ, ನಾನು ನಂಬರ್ ಹೇಳ.
ನೋಡಿ, ಇವ್ರಿಗೆ ಅಡುಗೆ ಜ್ಞಾನ, ಫೋನ್ ನಂಬರ್ ಎಲ್ಲ ಇಲ್ಲ.
ಏ, ಅಡುಗೆ ಮಾಡ್ಬೇಕು ನಾವು.
ಹಾಂ ಹಾಂ, ಅವ್ರಿಗೆ ಅಡುಗೆ ಜ್ಞಾನ ಅಷ್ಟೇ, ಅಂದರೆ ಅಷ್ಟು ಶ್ರದ್ಧೆಯಿಂದ ಮಾಡೋ ಅಂತ ಇದು. ಒಂದೇ ನಿಮಿಷ, ನಂಬರ್ ಏನಾದ್ರು ಬೇಕು ಅಂದರೆ ನಾನೇ ಹೇಳ್ಬೋದು ಡಿಸ್ಕ್ರಿಪ್ಷನಲ್ಲಿ, ಆದರೆ ಅವ್ರ ಮುಖಾಂತರ ಹೇಳ್ಸೋಣ ಅಂದ್ಬಿಟ್ಟು ಇಲ್ಲಿ ಹಾಕ್ತಾಯಿದ್ದೀನಿ. ಒಂದೇ ನಿಮಿಷ.
87 92 36 86 21.
87 92 36 86 21. ವೀಕ್ಷಕರೇ, ನಿಮ್ಗೇನಾರ ಅಡುಗೆ ಬಗ್ಗೆ ಏನಾರ ಬೇಕು, ಮಾಡಿಸ್ಬೇಕು ಅನ್ನಂಗಿದ್ರೆ, ಒಂದು ಸಿಹಿ ಊಟ ಏನೇ ಇರ್ಬೋದು, ಶ್ರೀಯುತ ಕುಮಾರ್ ಅವ್ರು ಭೇಟಿ ಮಾಡ್ಬೋದು. ನಿಮ್ಮ ವಿಳಾಸ ಹೇಳಿ, ಯಾವ ಊರು ನಿಮ್ಮದು?
ಡಿಂಕ.
ಡಿಂಕ, ಯಾವ ತಾಲೂಕು?
ಪಾಂಡವಪುರ.
ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ. ಇನ್ನೊಂದ್ಸತಿ ಫೋನ್ ನಂಬರ್ ಹೇಳ್ಬೋದಾ?
ಹ್ಞೂ, ಹೇಳಿ ಹೇಳಿ.
ಫೋನ್ ನಂಬರ್ ಇನ್ನೊಂದ್ಸತಿ.
ನಿಮ್ದು ಹೇಳ್ರಿ.
ನಾಗೇಶ್ ಅವರು, ಇವ್ರ ಬಗ್ಗೆ ಒಂದು ಫೀಡ್ಬ್ಯಾಕ್ ಹೇಳ್ಬೋದಾ? ಇವತ್ತು ನೀವೇ ಅವ್ರು ಕರ್ಸಿ ಅಡುಗೆ ಮಾಡ್ತಾ ಇದ್ದೀರಿ. ಇವರು ಎಷ್ಟು ವರ್ಷ, 18 ವರ್ಷದಿಂದ ಅಡುಗೆ ಮಾಡ್ತಾ ಇದ್ದಾರಂತೆ. ಇವ್ರ ಬಗ್ಗೆ ಏನು ಅನುಭವ ಇದೆ ನಿಮಗೆ, ಹೆಂಗೆ ಗೊತ್ತಿದೆ?
ಏನಿಲ್ಲ, ಎಲ್ಲ ಕಡೆ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ.
ಮುದ್ದೆ ಊಟದಲ್ಲಿ ಸೂಪರು.
ಎಲ್ಲ ಮುದ್ದೆ ಅಂತೂ ಮುದ್ದೆ, ಹಣ್ಸಕಾಯಿನ ಸಾಂಬಾರು ಇವರಲ್ಲೆಲ್ಲ ಸೂಪರು.
ಹಾಂ ಹಾಂ, ಎಕ್ಸ್ಪರ್ಟು.
ಹಾಂ,
ವೀಕ್ಷಕರೇ, ಯಾರ್ಯಾರು ನಿಮಗೆ ಒಂದು ಒಳ್ಳೆ ಮದ್ದೆ ಊಟ, ಮದುವೆ ಊಟ ಏನೇ ಬೇಕು, ಶುಭ ಸಮಾರಂಭ, ಯಾವುದೇ ಸಮಾರಂಭ ಬೇಕಾದ್ರೂ ಅವ್ರು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ಸತಿ ಅವ್ರ ಫೋನ್ ನಂಬರ್ 87 92 36 86 21.
87 92 36 86 21.
ಹಾಂ ಹಾಂ, ಇಲ್ಲ ಇಬ್ಬರು ಕುಮಾರ್ಗಳೇ, ಅವ್ರ ನಂಬರ್ ಕೊಟ್ಟಿದೆ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ.
ಆ ಭಟ್ರನ್ನು ಜೊತೆಗೆ ಹಾಕು.
Thank you.